ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕನ್ಯಾನ ಶಾಖೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದರ ವತಿಯಿಂದ ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠೆ ಸಮಾರಂಭಕ್ಕೆ ಆಹ್ವಾನಿತರಾಗಿರುವ ಕನ್ಯಾನ ಕಣಿಯೂರು ಶ್ರೀ ಚಾಮುಂಡೇಶ್ವರಿ ದೇವಿ ಕ್ಷೇತ್ರದ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿಯವರಿಗೆ ಗೌರವಾರ್ಪಣೆ ಹಾಗೂ ಸ್ವಾಮೀಜಿಯವರಿಂದ ಕನ್ಯಾನ ಗ್ರಾಮದ ಅಯೋಧ್ಯ ಕರಸೇವಕರಿಗೆ ಗೌರವಾರ್ಪಣೆ ಕಾರ್ಯಕ್ರಮ ಶ್ರೀ ಕ್ಷೇತ್ರದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿ, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಆಹ್ವಾನ ಸಿಕ್ಕಿರುವುದು ಜನ್ಮಾಂತರದ ಪುಣ್ಯ. ಇತಿಹಾಸದಲ್ಲಿ ನಮ್ಮವರಿಂದಲೇ ನಮ್ಮ ದೇಶದ ಮೇಲೆ ಪರಕೀಯರ ಆಕ್ರಮಣವಾಗುವಂತಾಗಿದೆ. ನಮ್ಮೊಳಗಿನ ರಾಮನನ್ನು ಸದಾ ನಂಬಿಕೊಂಡು ಮುನ್ನಡೆಯಬೇಕು. ಬದುಕಿನಲ್ಲಿ ಧರ್ಮ ಕಾರ್ಯ ಮಾಡುವುದೇ ರಾಮ ಕಾರ್ಯವಾಗಿದೆ ಎಂದರು. ಸಮಾರಂಭದಲ್ಲಿ ಕೈಯೂರು ನಾರಾಯಣ ಭಟ್, ಕನ್ಯಾನ ಭಾರತ ಸೇವಾಶ್ರಮದ ಕಾರ್ಯದರ್ಶಿ ಈಶ್ವರ ಭಟ್, ನಿವೃತ್ತ ಶಿಕ್ಷಕ ಎಸ್ಬಿ ಕಣಿಯೂರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡ ಮಹಾಬಲೇಶ್ವರ ಭಟ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಯೋಧ್ಯೆ ಕರಸೇವಕರಾಗಿ ಭಾಗವಹಿಸಿದ್ದ ಗಣಾಧೀಶ ಭಟ್ ಪಂಜಾಜೆ, ಚಂದ್ರಶೇಖರ ಕಿರಂಚಿಮೂಲೆ, ಧರ್ಣಪ್ಪ ಗೌಡ ಜಳಕದ ಗುಂಡಿ ಮತ್ತು ಜೈಲುವಾಸ ಅನುಭವಿಸಿದ್ದ ಅನೆಯಾಲಗುತ್ತು ರಾಮಣ್ಣ ಶೆಟ್ಟಿ, ಅಣ್ಣು ನಾಯ್ಕ ಕೊಳಂಬೆ ಅವರನ್ನ ಗೌರವಿಸಲಾಯಿತು. ಶ್ರೀಗಳನ್ನು ಕಣಿಯೂರು ಶ್ರೀ ಚಾಮುಂಡೇಶ್ವರಿ ದೇವಿ ಸೇವಾ ಟ್ರಸ್ಟ್, ಶ್ರೀ ಮಾತಾ ಯುವ ಸೇವಾ ಸಂಘ, ಶ್ರೀ ಚಾಮುಂಡೇಶ್ವರಿ ಮಾತೃಮಂಡಳಿ ವತಿಯಿಂದ ಗೌರವಾರ್ಪಣೆ ನಡೆಯಿತು.
ಆತ್ಮೀಯ ಭಗವದ್ಗೀತಾ ಬಂಧುಗಳೇ, ಸರ್ವಾಭೀಷ್ಟಪ್ರದಾಯಿನಿ ಲೋಕಮಾತೆಯಾದಂಥ ಚಾಮುಂಡೇಶ್ವರಿ ದೇವಿಯ ಆರಾಧನೆಯನ್ನು ಮಾಡುತ್ತಾ 45 ವರ್ಷಗಳಲ್ಲಿ ನನ್ನಿಂದ ಸಾಧ್ಯವಾದಂಥ ಸಮಾಜ ಸೇವೆಯನ್ನು ಮಾಡುತ್ತಾ ಈ ಸನ್ನಿಧಾನದ ಅಭಿವೃದ್ಧಿಯೊಂದಿಗೆ ಸಮಾಜಮುಖಿಯಾದಂಥ ಕಾರ್ಯಗಳನ್ನು ಕೂಡ ಮಾಡುತ್ತಾ ಬಂದಂಥ ಒಂದು ಸೇವಕ ನಾನು. ಈ ಸಂದರ್ಭದಲ್ಲಿ ನಮಗೆ ಒಬ್ಬರು ಗುರುಗಳು ಸಿಕ್ಕಿದರು. ಆತ್ಮೀಯತೆಯಿಂದ ನಾವು ಮಾತಾಡಿಕೊಂಡಾಗ ಕೆಲವಾರು ವಿಷಯಗಳನ್ನು ತಿಳಿಸಿಕೊಂಡು ಅವರು ನಾವು ಆತ್ಮೀಯರಾಗಿಕೊಂಡು ಕೆಲವಾರು ಕ್ಷೇತ್ರಗಳನ್ನು ನಾವು ಸಂದರ್ಶನ ಮಾಡಿದೆವು. ಈ ಸಂದರ್ಭದಲ್ಲಿ ಕಾಶಿ ಯಾತ್ರೆ, ಅಯೋಧ್ಯೆಯ ಒಂದು ವೀಕ್ಷಣೆ, 5 ದಿನಗಳ ಪರ್ಯಂತರವಾಗಿ ಆ ಕಾಶಿಯಲ್ಲಿ ಬೈಠಕ್ನಲ್ಲಿ ಭಾಗವಹಿಸಿದಂಥ ಒಂದು ಸಂದರ್ಭ. ಅಲ್ಲಿ ಕಾಶಿ ಕ್ಷೇತ್ರದಲ್ಲಿ ಆಶ್ರಮದ ರೂವಾರಿಯಾಗಿರತಕ್ಕಂಥ ಜಿತೇಂದ್ರ ಸರಸ್ವತಿ ಸ್ವಾಮೀಜಿ ಎಂಬುವರ ಪರಿಚಯವಾಗಿ ಅವರು ರಾಷ್ಟ್ರೀಯ ಸಂತ ಸಮಿತಿಯ ಕಾರ್ಯದರ್ಶಿಯಾಗಿದ್ದಾರೆ. ಈಗಲೂ ಕೂಡ ಒಂದು ಅರ್ಧಾಂಶ ಜವಾಬ್ದಾರಿ ಅವರಿಗಿದೆ. ಅವರ ಮುಖಾಂತರ ನಮಗೆ ಬಂದಂಥ ವಿಷಯ, ಈ ರಾಷ್ಟ್ರೀಯ ಸಂತ ಸಮಿತಿಯ ಅಡಿಯಲ್ಲಿ ಕರ್ನಾಟಕ ಸಂತ ಸಮಿತಿ ಎಂಬುದಾಗಿ ರಚನೆ ಮಾಡಿಕೊಂಡು ಅದರಲ್ಲಿ ನಾನು ಕೋಶಾಧಿಕಾರಿಯಾಗಿದ್ದುಕೊಂಡು ಮಂಗಳೂರಿನ ಓಂ ಶ್ರೀ ಮಠದ ಸ್ವಾಮೀಜಿಯವರು ಅದರ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಉಡುಪಿಯ ದ್ವಾರಕಾಮಯಿ ಮಠದ ಸಾಯೀಶ್ವರ ಗುರೂಜಿಯವರು ಸಹ ಕಾರ್ಯದರ್ಶಿಯಾಗಿದ್ದಾರೆ. ಅದೇ ರೀತಿ ಜ್ಞಾನಮಯಿ ಎಂಬಂಥ ಮಾತೆ ಉಪಾಧ್ಯಕ್ಷರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದ್ದು, ಅವರೊಡನೆ ಒಟ್ಟಿಗೆ ನಾವು ಹೋಗುವಂಥ ಒಂದು ಸಂದರ್ಭ ನಮಗೆ 4 ಜನರಿಗೆ ಮಾತ್ರ, 4 ಸ್ವಾಮೀಜಿಯವರಿಗೆ ಮಾತ್ರ ಅವಕಾಶ ಸಿಕ್ಕಿದ್ದು. ಈ ಸಂದರ್ಭ ನಾವು ನನ್ನ ಜನ್ಮದಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಅದೆಲ್ಲ ಕಳೆದು ಹೋಗಿರ್ಬೋದು ಎಂಬಂಥ ಒಂದು ಸಂತೋಷ ನನಗೆ. ಈ ಗ್ರಾಮಸ್ಥರ ಬಂಧುಗಳ ಒಳ್ಳೆಯ ಒಳ್ಳೆಯ ಆ ಒಂದು ಪ್ರಜ್ಞಾವಂತರ ಹಾರೈಕೆಯೊಂದಿಗೆ ಹೋಗುವಂಥ ಅವಕಾಶ ಸಿಕ್ಕಿದ್ದು, ನನ್ನ ಜನ್ಮ, ಈ ಮಾನವ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ನಾನು ಮಾಡಿದಂಥ ಯಾವ ಪಾಪಕರ್ಮಗಳಿದ್ದರೂ ಕೂಡ ಆ ತಾಯಿಯ ಸೇವೆ ಮಾಡಿಕೊಂಡು, ಉಪವಾಸ ಮಾಡಿಕೊಂಡು, ಸಮಸ್ತ ದೇವರ ಸೇವೆಯನ್ನು ಭಜನೆ ಮೂಲಕವಾಗಿ ಮಾಡಿಕೊಂಡು ಬಂದಂಥ ಒಂದು ಪುಣ್ಯದ ಫಲವನ್ನು ನಾನೀಗ ಅನುಭವಿಸ್ತೇನೆ ಎಂಬುದು ಬಹಳ ಸಂತೋಷವಾಗ್ತಾ ಇದೆ. ಶ್ರೀರಾಮನ ಕಥೆಯನ್ನು ನಾವು ಓದಿದವ, ಯಕ್ಷಗಾನದಲ್ಲಿ ಪಾತ್ರವನ್ನು ಮಾಡಿದವ. ಆದ ಕಾರಣ ಶ್ರೀರಾಮನ ಕಥೆಯನ್ನು ನಾವು ಕೇಳಬೇಕಾಗಿಲ್ಲ, ಹೇಳಬೇಕಾಗಿಲ್ಲ. ಆ ಕಾಲದಂತೆ ನಾನು ಹೋಗಿ ಬರುವಂತಹ ಸಂದರ್ಭ ಎಲ್ಲ ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ಕ್ಷೇಮವಾಗುವಂತೆ ಆ ಶ್ರೀರಾಮ ಮರ್ಯಾದಾ ಪುರುಷೋತ್ತಮನಾದಂಥ ಆ ಶ್ರೀರಾಮನಲ್ಲಿ ಪ್ರಾರ್ಥಿಸಿ ಬರ್ತೇನೆ ಎಂಬಂಥ ನಂಬಿಕೆ ನನಗಿದೆ. ನನ್ನ ಯಾವತ್ತೂ ವಿಷಯಗಳು ಕೂಡ ಮುಂದೆ ಕೂಡ ಸಮಾಜಕ್ಕೆ ಬೇಕಾಗಿ ನಾನು ಸಮರ್ಪಿಸ್ತೇನೆ. ನನ್ನದೇನಿಲ್ಲ, ಎಲ್ಲ ಭಗವಂತಿಯದ್ದು ಎಂಬುದಾಗಿ ನನ್ನ ಆ ಒಂದು ಉಕ್ತಿಯನ್ನು ಪಾಲಿಸಿಕೊಂಡು ಬರ್ತೇನೆ ಎಂಬುದಾಗಿ ಹೇಳಿಕೊಂಡು ಯಾತ್ರೆಯನ್ನು ಮಾಡುತ್ತೇನೆ. ಜೈ ಶ್ರೀರಾಮ, ಜೈ ಶ್ರೀಮಾತ.
ಜನವರಿ 22 ಇನ್ನು ಮುಂದಕ್ಕೆ ಅದು ನಮಗೆ ಒಂದು ಶಾಶ್ವತವಾದ ನೆನಪಿಟ್ಟುಕೊಳ್ಬೇಕಾದಂಥ ಒಂದು ದಿನ ಆಗುತ್ತೆ. ಜನವರಿ 22ಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ಬೇರೆ ಎಲ್ಲ ಕೆಲಸಗಳು ಬಂದ್, ಭಗವಂತನ ಸಂಬಂಧವಾದಂಥ ಕೆಲಸಗಳು ಪೂರ್ತಿ ಇರಬೇಕಾಗುತ್ತೆ. ಈಗ ನಾಡ್ದು ಕೂಡ ನಾನು ಹೇಳುವುದು ಹಾಗೆ, ಅನೇಕರಿಗೆ ಸೂರ್ಯೋದಯ ಆಗಿ ಸರಿಯಾದ ಬಿಸಿಲು ಬಿದ್ದ ಮೇಲೆ ಎಚ್ಚರ ಆಗುದು. ಪುಲ್ಯಕಾಂಡೆ 4 ಗಂಟೆ ಒಂದು ಅಲಾರಾಮ್ ಇಟ್ಟರೆ ಈಗ ಮೊಬೈಲ್ ಪ್ರೈ ಎಬ್ಬಿಸ್ತದೆ. 4 ಗಂಟೆಗೆ ಎದ್ದು ಶುಚಿರ್ಭೂತರಾಗಿ ಆ ದಿವಸ ಆದರೂ ಕೂಡ ನಾವು ರಾಮನ ಸ್ಮರಣೆ.
ಕರಸೇವೆ ಆಗ್ತಿರುವಂಥ ಸಮಯದಲ್ಲಿ ದಿವಾಸೂ ಪೇಪರನ್ನು ನೋಡಿ ಮನಸ್ಸಿನ ಒಳಗಿಂದ ಬಂದಂತಹ ನೋವು, ಬೇಸರದಿಂದ ಕಣ್ಣೀರು ತೆಗೆದಂತಹ ಎಷ್ಟೋ ದಿವಸಗಳುಂಟು. ಯಾಕಂತ ಹೇಳಿದರೆ, ಕರಸೇವೆ ಮಾಡ್ತಾ ಇರುವಾಗ ಅಥವಾ ಕರಸೇವೆಗೆ ಹೋದವರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಾವು ಪೇಪರಿನಲ್ಲಿ ನೋಡಿ ತಿಳ್ಕೊಂಡಿದ್ದೇವೆ. ಆದರೆ ಕರಸೇವೆಲ್ಲ ಮುಗಿಸಿ ಬಂದ ಮೇಲೆ ಅದರ ಬಗ್ಗೆ ಒಬ್ಬರಿಗೆ ತಿಳಿಸುವಂತಹ ಕಾರ್ಯಕ್ರಮ ಆಗಲಿಲ್ಲ. ನಿಜವಾಗಿಯೂ ಆ ಸಮಯದಲ್ಲಿ ಅದು ಆಗಬೇಕಿತ್ತು. ಆಗ ಜನರು ಇನ್ನೂ ಕೂಡ ಹೆಚ್ಚಿನ ಇದನ್ನು ಮಾಡ್ತಿದ್ರು.
ಪಾಪ, ಈ ಸುಂದರ ಸಂಜೆಯನ್ನು ನಾನು ಇಲ್ಲಿ ಕಳೆಯುವಂಥ ಯೋಗ ಬಂದರೆ ನನ್ನ ಭಾಗ್ಯ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನಾವು ಒಂದದ್ದು ಇಲ್ಲಿ ಸೇರಿದ್ದು ಯಾಕೆ? ಕರಸೇವಕರನ್ನು ಗುರುತಿಸಿ ಅವರನ್ನು ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಶ್ರೀ ಸ್ವಾಮೀಜಿಯವರು ಹಾಗೂ ವಿವಿಧ ಸಂಘಟನೆಗಳು ಅದನ್ನು ಏರ್ಪಡಿಸಿದ್ದು, ಅದೊಂದು ಕಾರಣ. ಮತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದಂದರೆ ನಮ್ಮ ಶ್ರೀ ಗುರುಗಳನ್ನು ಆ ಅಯೋಧ್ಯೆಗೆ ಇವತ್ತು ಬೀಳ್ಕೊಡೋದು. ನಾವು ಇವತ್ತು ಅವರು ಸರಿ ರಾತ್ರಿ ಅವರು ಪ್ರಯಾಣವನ್ನು ಆರಂಭಿಸ್ತಾರೆ. ನಾವು ಬೀಳ್ಕೊಡೋ ಆ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಂಥ ಸುಂದರ ಕ್ಷಣವನ್ನು ಈ ಕಣಿಯೂರಿನ ಭೂಮಿಯಲ್ಲಿ ನಾವು ಇವತ್ತು ಪಡೆಯುವ ಭಾಗ್ಯವನ್ನು ಹೊಂದಿದ್ದೇನೆ. ನಾನು ಅದರಲ್ಲಿ ಭಾಗಿಯಾದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ನಾನು ಕರಸೇವೆಗೆ ಹೋಗಿರಲಿಲ್ಲ, ಆದರೆ ಇಂಥ ಈ ಸುಂದರ ಸಂಜೆಯನ್ನು ನಾನು ಜೀವನದಲ್ಲಿ ಮರೆಯುವ ಸಾಧ್ಯ ಇಲ್ಲ. ಅಂಥ ಒಂದು ಸುಂದರ ಕ್ಷಣದಲ್ಲಿ ನನಗೆ ಈ ಭಾಗಿಯಾಗಲು ಅವಕಾಶ ಕೊಟ್ಟ ಈ ಎಲ್ಲರಿಗೂ ನಾನು ಅಭಿನಂದಿಸುತ್ತಾ.
ಹರ್ಷಿಕಾ ಕಣಿಯೂರು ಪ್ರಾರ್ಥಿಸಿದರು. ಚಂದ್ರಶೇಖರ ಕಣಿಯೂರು ಸ್ವಾಗತಿಸಿದರು. ಮನೋಜ್ ಕುಮಾರ್ ಬನಾರಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ರೇಣುಕಾ ಕಣಿಯೂರು ಕಾರ್ಯಕ್ರಮ ನಿರೂಪಿಸಿದರು.